ಎದ್ಲವ್ವ ಎದ್ಲ, ಊಟನೂ ಮಾಡಿಲ್ಲ ಏನೂ ಇಲ್ಲ, ಹಂಗೆ ಮನ್ಗವಳೆಲ್ಲ ಕಕ್ಕೊಂಡು ಕಕ್ಕೊಂಡು ಹಾಸ್ಪಿಟ್ಲಾಗ ಯಾರು ಕರ್ಕೊಂಡು ಹೋಗ್ಲಿ, ನಿನ್ ಗಂಡಂಗೆ ಒಂದು ಫೋನಾರು ಮಾಡವ್ವ. ಏನು ಮಾಡ್ರು ಹೇಳ್ತಿಲ್ಲ ಕಣತ್ತೆ, ಮನ್ಗದಂಗೆ ಮನ್ಗವಳೆ, ಏನು ಮಾಡ್ರು ಹೇಳ್ತಿಲ್ಲ. ಇವ್ರ ಫೋನ್ ಯಾಕೋ ಸಿಗ್ತೇನೆ ಇಲ್ಲ. ಏನು ಮಾಡ್ಕೊಂಡಿದ್ದಾನು ಫೋನ್ಗೆ ಇವತ್ತೆಯ? ನೀನೇ ಕರ್ಕೊಂಡು ಹೋಗು. ಏನು ಮಾಡ್ರು ಬತ್ತೇನೆ ಇಲ್ವಲ್ಲ, ಇನ್ನೇನು ಮಾಡನೆ? ಬವ್ವ ಅಂದ್ರೂ ಬರಕಿಲ್ಲ ಬರಕಿಲ್ಲ ನಾನು ಹಾಸ್ಪಿಟ್ಲಿಗೆ ಅಂತಾಳೆ ಕಣತ್ತೆ, ಯಾಕೋ ಕಣೆ ಇಂಜೆಕ್ಷನ್ ಮಾಡಿಸ್ತಾರೆ ಅಂತ ಭಯ ಪಡ್ತಾಳೆ. ಹಂಗಂದ್ರೆ ಹುಷಾರಾದಾಳ, ಹಿಂಗೆ ಮನೆ ಕಂಡು ಮನೆ ಕಂಡು ಕೂತ್ಕೊಂಡ್ರೆ ಸರಿ ಕದ್ ಬಿಡು, ನೋಡದ ಮಾಡು ಇನ್ನೊಂದ್ಸತಿ ಅವನಿಗೆ. ಎತ್ತನ. ಹಲೋ
ಹಲೋ,
ಎಲ್ಲಿದ್ದೀರಿ?
ಹೊಲ್ತಾವಿನಿ.
ಅದಕ್ಕೆ ಫೋನೇ ಸಿಗ್ತಿದ್ದಿಲ್ವಲ್ಲ?
ಯಾಕೆ ಆನಾಗಿತ್ತಲ್ಲ, ಸಿಗ್ನಿಲ್ವಾ?
ಇಲ್ಲಪ್ಪ.
ಹ್ಞೂ, ಏನು ಹೇಳು?
ಇದು ತನು ಯಾಕೋ ಕಣೆ ವಾಂತಿ ಪಡ್ಕೊಂಡು ಯಾಕೋ ಸುಸ್ತು ಪಡ್ತಾ ಕೂತಾಳೆ ಕಣ್ರಿ.
ಪುಷ್ಪಟ್ಟಳು ಯಾಕೆ?
ಏನೋ ಗೊತ್ತಿಲ್ಲ, ಒಂದು ಎರಡು ಮೂರು ಸತಿ ವಾಂತಿನ ಮಾಡಿದ್ಲು. ಬಾ ಹಾಸ್ಪಿಟ್ಲಿಗೆ ಹೋಗೋದಾದ್ರೂ ಬತ್ತೇ ಇಲ್ಲ, ತಲೆ ಸುತ್ತು ಅಂತಾಳೆ, ಏನೋ ಪಿತ್ತದಂಗೆ ಆಗಿದ್ದದೇನೋ. ಬಾ ಹಾಸ್ಪಿಟ್ಲಿಗೆ ಹೋಗೋದಾದ್ರೂ ಬತ್ತಿಲ್ಲ, ಬನ್ನಿ ಇಲ್ಲಿ ಒಂಚೂರು ಹಾಸ್ಪಿಟ್ಲ್ಗಾರ ಕರ್ಕೊಂಡು ಹೊಟ್ಟು ಬರೋದ.
ಹ್ಞೂ, ಕೊಡು ಫೋನ.
ಹ್ಞೂ ಇರಿ ಕೊಡ್ತೀನಿ.
ಹಲೋ,
ಹೇಳಪ್ಪ.
ಯಾಕವ?
ಯಾಕೋ ವಾಂತಿ ಸುಸ್ತು ಕಣಪ್ಪ.
ಹಾಸ್ಪಿಟ್ಲ್ಗೆ ಹೋಗ್ಬೇಕಾರೆ ಅಮ್ಮನ ಜೊತೆ ಇರು, ಬರ್ತೀನಿ, ರೆಡಿಯಾಗು.
ಬೇಡ ಬಿಡು, ಯಾವ ಹಾಸ್ಪಿಟ್ಲು ಬೇಡ ಏನು ಬೇಡ.
ಅಂದ್ರೆ ಅದದ ಹಾಸ್ಪಿಟ್ಲ್ಗೆ ಹೋಗ್ತಾನೆ ಹುಷಾರದು ನೀನು? ಸರಿ ಬಿಡು.
ಇಲ್ಲ ಬಿಡು, ಹಾಸ್ಪಿಟ್ಲ್ ಏನು ಬೇಡ ಕತೆ.
ಬಿಡು ಅಮ್ಮನಿಗೆ. ಹಲೋ,
ಹಲೋ,
ಯಾಕ್ಲೆ ಯಾಕೋ ಸತ್ತಬಿಟ್ಟಿದ್ದಾಳ?
ಹ್ಞೂ ಸುಸ್ತಾಗಳಕತ್ ಬನ್ನಿ ಇಲ್ಲಿ ಒಂಚೂರ.
ಹಾಂ, ಬಂದೆ ಇರು, ಬರ್ತೀನಿ ಇರು. ಏನಾರು ಹೊಟ್ಟೆಗೆ ತಿನ್ಸು ಒಂಚೂರ. ಡ್ರನ್ ಡ್ರನ್.
ಏ ಎದಳು ಅಂದ್ರೆ ಒಂಚೂರು ತಿಂತಿಲ್ಲ. ಸರಿ ಬನ್ನಿ, ಈಗ ಬರ್ತಾ ಇದ್ದೀರಾ?
ಹಾಂ, ಬಂದೆ ಬಂದೆ, ಐದು ನಿಮಿಷ ಬರ್ತೀನಿ, ಬೇಗ ರೆಡಿ ಮಾಡು.
ಹ್ಞೂ ಸರಿ ಆಯಿತು. ಏನನ್ನವ್ವ? ಬರ್ತೀನಿ ಬರ್ತೀನಿ ಅಂದರು. ಸರಿ ಬಿಡು ಆಯಿತು, ಬರಲಿ ಹೋಗು, ರೆಡಿ ಮಾಡೋಗು, ಕರ್ಕೊಂಡು ಹೋಗಿವ್ರಂತೆ. ಕೈಗೆ ಬಾಯಿಗೆ ಸಿಕ್ಕಿದ ತಿನ್ನೋದು. ಆಳ್ ಮನೆದ ಫೋನಲ್ಲಿ ಅವರು ಅದು ಹೆಂಗೆ ಮಾಡೋರು ಏನೋ, ಫೋನಲ್ಲಿ ತೋರ್ಸ್ಕೊಂಡು ತಿಂತಾಳಲ್ಲವ್ವ. ತೊಳ್ದಾರ ಬಳ್ದಾರ ಅಲ್ಲಿ ಅಚ್ಚುಕಟ್ಟಾಗಿ ಮಾಡ್ದಂಗೆ ಆಯ್ತಾ. ಎದುರುಗಡೆ ಮಾಡಿದ್ರೆ ತಿನ್ನಕ್ಕೆ ಮನ್ಸು ಬರೋಕ್ಕಿಲ್ಲ, ಇನ್ನು ಎಲ್ಲೋ ಮೂಲೆ ಕೂತ್ಕೊಂಡು ಮಾಡೋದನ್ನ ಇವಳು ತರ್ಸ್ಕೊಂಡು ತರ್ಸ್ಕೊಂಡು ತಿಂತಾಳಲ್ಲ, ಏನು ಗೊತ್ತಾಗಕ್ಕಿಲ್ಲ ಒಂಚೂರುವೆ. ಹೇಳಿ ಹೇಳಿ ಸಾಕಾಯ್ತದೆ, ಏನಾರು ಮಾಡ್ಕೊಳ್ಳ ಹಾಕಿ. ದುಡ್ಡ ಕೊಡ್ಬೇಡಿ ಕಣ್ರಿ ಅಂದ್ರೂ ಸಿಕ್ಕೆಟಾಗಿ ದುಡ್ಡು ಕೊಟ್ಟು ಕಳ್ಸೋದು. ನನ್ನ ಮಗಳು ನನ್ನ ಮಗಳು ತಿನ್ಲಿ ಉಣ್ಲಿ ಅನ್ಕೊಂಡು ಅವಳು ಅಡ್ಡ ದಿಡ್ಡಿ ತಿನ್ಕೊಬರೋದು. ಏನಾರು ಮಾಡ್ಕೊಳ್ಳ ಹಾಕಿ, ನಮ್ಗೆ ಹೇಳಕ್ಕಾಯ್ಕಿಲ್ಲ. ಏನೋ ಮಾತು ಕೇಳಾರ? ಏನು ಹೇಳಿದ್ರೆ ಹೊಟ್ಟೆ ಅವ್ರಿಗೆ ಹೇಳ್ತೀನಿ ನಂಗೆ ಆಡ್ತಾರೆ. ಹೊಟ್ಟೆ ಹುರ್ಕೋತಾರೆ, ಹೊಟ್ಟೆ ಯಾಕಂದು ಮಾಡು. ಅದೇನು ಬುದ್ಧಿ ಕಲ್ತಿದ್ದಾನೋ ಏನೋ ಕಾಣೆ ಕತೆ. ಅಲ್ಲಕ್ಕಂತ ಯಾಕೆ ಹಿಂಗಾಡನು ಇವನು, ಒಂಚೂರು ಬುದ್ಧಿ ಬೇಡವಾ? ಏನು ಮಗಳು ಮಗಳು ಅನ್ಕೊಂಡು ತಲೆ ಮೇಲೆ ಕತ್ತಿಸ್ಕೊತಾವ್ನಿ, ಗೊತ್ತಾಯ್ತದೆ ಸುಮ್ಮನೀರು. ಏನಾರು ಮಾಡ್ಕೊಳ್ಳಿ, ಹೇಳಕ್ಕೆ ಹೋದ್ರೆ ಏನು ಕ್ಯಾಣ ಕಿತ್ತಿ ಹೋದ್ರು ತಾನೆ, ಏನೋ ಅವರೇ ಸರಿಯಾ? ಏನಾರು ಮಾಡ್ಕೊಳ್ಳಿ, ಅದಕ್ಕೆ ನಾನು ಏನು ಹೇಳಕ್ಕಿಲ್ಲ ಕಣ್ಮಗ. ಬಿಡ್ರತೆ ಹೇಳೇನು ಪ್ರಯತ್ನ, ಹೇಳಿದ್ರೆ ಸಾಕು, ಏನು ಕಯ್ಯ ಕಯ್ಯ ಅಂತಾರೆ. ಹೇಳಿದ್ರೆ ಏನು ಪ್ರಯೋಜನ, ಅರ್ಥ ಮಾಡ್ಕೊಳ್ದೋದ್ರ ಕೂಟ ಎಷ್ಟು ಮಾತಾಡಿದ್ರು ಅಷ್ಟೇ ಬಿಡಿ. ನಾನು ಅದಕ್ಕೆ ಏನು ಹೇಳಕ್ಕೆ ಹೋಗಿಲ್ಲ, ನಾನು ಅದಕ್ಕೆ ಏನು ಹೇಳಕ್ಕೆ ಹೋಗಿಲ್ಲ, ಅರ್ಥ ಮಾಡ್ಕೊಳಕ್ಕಿಲ್ಲ ಅವನು. ಸುಮ್ಮನೆ ಹೇಳಿ ಏನು ಉಪಯೋಗ, ಹೇಳದೆ ಬೇಡ ಹಾಕು, ಏನಾರು ಮಾಡ್ಕೊಳ್ಳಂತೆ. ಅಡ್ಡ ದಿಡಿ ತಿಂತಾಳೆ, ಮನೇಲೆ ಊಟ ತಿನ್ನಕ್ಕಿಲ್ಲ, ಹೋಟ್ಲು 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 ಅನ್ಕೊಂಡು ತಿಂದರೆ ಇನ್ನೇನು ವಾಂತಿ ಬರ್ತಾನೆ, ಇನ್ನೇನಾದದವ್ವ? ಏನಾರು ಮಾಡ್ಕೊಳ್ಳ ಹಾಕು. ಅವ್ಳ ಕೂಟ ಯಾರ ಹೊಡ್ದಾಡಾರು.
ಅವ್ವ ಎಲ್ಲ ಮಗ
ಮನ್ಗಳಕನ್ರಿ, ಏನು ಮಾಡಿದ್ರು ಎದಳ್ತಾ ಇಲ್ಲ.
ಬನ್ನಿ ಎದಲ್ಸ್ ಬನ್ನಿ.
ಮಗ ಹೇಳವ, ಅದಕ್ಕೆ ಹಿಂಗೆ ಮನ್ಗಿದಿ? ಊಟನೂ ಮಾಡಿಲ್ವಂತೆ, ಹಿಂಗೆ ಮನೆ ಕಂಡ್ರೆ ಅದದ? ಹೇಳು ಹೇಳು, ಹಾಸ್ಪಿಟ್ಲಿಗೆ ಹೋಗದ.
ಅಪ್ಪ ನಾನು ಬರೋಕ್ಕಿಲ್ಲ ಹಾಸ್ಪಿಟ್ಲಿಗೆ.
ಅದಕ್ಕೆ ಹಂಗೆ ಹಠ ಮಾಡಿಯ ನೀನು? ಇದ್ರ ಮ್ಯಾಕೆ ಏನು ಎಳೆ ಮಗುವ? ಓ ನೋಡಿ, ನಾನು ಊಟ ಮಾಡಿಲ್ಲ, ಇನ್ನೂ ನನ್ನ ಮಗಳು ಮಾಡಿಲ್ವಲ್ಲ ಅಂದ್ಬಿಟ್ಟು. ಹೇಳವ, ಹೇಳು, ಊಟ ಮಾಡಿ ಒಂಚೂರ ಎದಳು ಮಗ.
ಬೇಡ ನನಗೆ ಊಟನೂ ಬೇಡ, ನಾನು ಎಲ್ಲಿಗೂ ಬರೋಕ್ಕೂ ಇಲ್ಲ. ನಾನು ನನ್ನ ಮನೆಗೆ ಬೇಕು, ಸುಸ್ತಾಯ್ತದೆ, ಸುಮ್ಮನಿರಪ್ಪ, ಯಾಕೆ ಹಿಂಸೆ ಮಾಡಿರಿ? ನನ್ನ ಮನೆಗೆ ಬೇಕು, ನನ್ನ ಪಾಡ ನಾನು ಬಿಟ್ಬಿಡಿ.
ಓ ನೀನು ಸರಿ ಬಿಡು, ಹಿಂಗಾದ್ರೆ ನನಗೆ ಬೇಜಾರಾಯ್ತದ ಕಣವ ನನಗೆ. ನಡಿ ಹಾಸ್ಪಿಟ್ಲ್ಗೆ ಹೋಗಿ ಬರೋದ. ಓ ತೋರ್ಸ್ಕೊಂಡು ಬರ್ದಾನೆ ಬಿಟ್ಟು ಹಿಂಗೆ ಮನೆಕೊಂಡು ಹಿಂಗೆ ಹೇಳುದ್ರಾತದ? ಹೇಳು ಮ್ಯಾಕೆ ನೀನು, ಅದಕ್ಕೆ ಬರೀಕಿಲ್ಲ ಅಂದಿ ಹಾಸ್ಪಿಟ್ಲಿಗೆ ನೀನು?
ಹೇಳ ಮ್ಯಾಕೆ ಒಡರ ಮಕ ಸೇರಿಸಿ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ನಿನಗೆ. ಅವತಾರ ಅಡಿ ಅವತಾರ ಬಂದಿನು. ಓ ಹೆಂಗಾಡ್ತಾವ್ ನೋಡು, ಆಳು ಮುಳು ಸಿಕ್ ಸಿಕ್ಕಿನ ತಿನ್ನೋದು. ಇವ್ರು ಅಡ್ಡ ದಿಡ್ಡಿ ಅಡ್ಡ ದಿಡ್ಡಿ ಕಾಸು ಕರಿ ಮಾಡಿ ಕೊಡೋದು. ಅವ್ಳು ಸಿಕ್ಕಟಂಗೆ ತಕೊಂಡ್ ತಕೊಂಡ್ ತಿನ್ಬಿಟ್ಟು ನೋಡು ಹೆಂಗ ಆರೋಗ್ಯ ಹೇಳಾಯ್ತದು. ಅಪ್ಪ ಕಳಿಸು ಮೊದಲು ಅಮ್ಮನ ಆಚೆಗೆ, ನನಗೆ ಸುಸ್ತಾಯ್ತದ ನನಗೆ.
ಸುಮ್ಮನೆ ನಿಂತ್ಕಲೆ, ಮಗಿಗೆ ಹುಷಾರಿಲ್ದ ನಳ್ತಾ ಕೂತದೆ, ಆಡೋದು ನೋಡು.
ಏನು ಎಳೆ ಮಗು ಇವಳು, ಎಳೆ ಮಗು ರೀ, ನೀವು ಹಿಂಗೆ ತಲೆ ಮೇಲೆ ಕತ್ತಿಸ್ಕೊ ಕತ್ತಿಸ್ಕೊಂಡೆ ಅವಳು ಇಷ್ಟೊಂದು ಹೆಚ್ಕೊಂಡಿರೋದು. ಏನು ನಿಮ್ಗೆ ಏನು ಬುದ್ಧಿ ಇರೋದ ಕೊಂಚ ಊರರಿಯ ಹೆಂಗೆ ಆಡ್ತೀರಿ ನೋಡಿ.
ಅಯ್ಯೋ ಆಯಿತು ಸುಮ್ಮನಿರ್ಲೆ, ಏನು ಹಿಂಗಡಿಯ ನೀನು? ಮಗ ಹೇಳು ಮಗ ನೀನು ಹೇಳು ನೋಡು, ಅಮ್ಮನ ಕೈ ಬಯಸ್ಕೊತೀನಿ ಈಗ. ಎದಳು ಎದಳು ಮ್ಯಾಕೆ.
ಅಪ್ಪಂದ ಅಮ್ಮ ನಿನ್ನ ಕಾಲು ಕಟ್ಕತ್ತಿ, ನನ್ನ ಪಾಡು ನಾನು ಬಿಟ್ಬಿಡಪ್ಪ. ನಾನು ಹಾಸ್ಪಿಟ್ಲಿಗೆ ಮಾತ್ರ ಬರೀಕಿಲ್ಲ ನಾನು, ಬೇಕಾದ್ರೆ ಏನಾದ್ರು ಮೆಡಿಸನ್ ತಂದ್ಕೊಡು ಇಲ್ಲಿಗೆ.
ಯಾಕಂಗೆ ಆಟ ಮಾಡಿಯವ? ಹೇಳವ ಮ್ಯಾಕೆ ಹೇಳು, ನನ್ನ ಮಗಳೇ ನೀನು ನೋಡು, ನಿಂಗೆ ನೋಳ್ತಾ ಮನೆ ಕಂಡು ನಂಗೆ ಆಯ್ಕಿಲ್ಲ ಕಣವ. ಹೇಳು ಹೇಳು ಮ್ಯಾಕೆ.
ರೀ ಇವಳಿಗೆ ಹಿಂಗೆಲ್ಲ ಹೇಳಿದ್ರೆ ಅರ್ಥ ಆಗಿಲ್ಲ, ಹೊಡಿರಿ ಕ್ಯಾಪಲ ಸೇರಿಸಿ ಹೊಡೆದ್ಬಿಟ್ಟು ಹಾಕೊಂಡೋಗಿ. ಯಾಕೆ ಹಿಂಗೆ ಆಡ್ತಾ ಇದ್ದಾಳೆ ಇವಳು? ಲೇ ಎದ್ದೋಗ್ಲೆ, ಹೇಳೆ ಮ್ಯಾಕೆ.
ಕರ್ಕೊಬತ್ತೀನಿ ಹೋಲೆ ನೀನು, ಮಗಿನ ಕುಟಿ ಹೆಂಗೆ ಮಾತಾಡ್ಬೇಕು ಅಂತ ಗೊತ್ತಾಕಿಲ್ಲ ನಿನಗೆ. ಹೋಗು ಹೋಗು ಮಗ, ಹೇಳವ ಹೇಳು ನೋಡಿ. ಹಿಂಗೆ ಆಟ ಮಾಡ್ಕೊಂಡು ಮನೆ ಕಂಡ್ರೆ ಬೇಜಾರಾಯ್ತದೆ ಕಣವ ನನಗೆ. ನೀನು ಒಳ್ಳೆ ಮಗಳು ತಾನೆ ನೀನು, ಹಿಂಗೆ ಹೊತ್ಕೊಂಡು ಹಿಂಗೆ ಹಿಂಗೆ ಮನೆ ಕಂಡು ಹಿಂಗೆ ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ರೆ ನನಗೆ ಹೆಂಗೆ ನೆಮ್ಮದಿ ಸಿಕ್ಕೋದು? ಹೋಗವತ್ತಾಗೆ ನಂಗೆ ಆಯ್ಕಿಲ್ಲ ಕತೆ. ಹೇಳವ ಹೇಳು ಚಿನೋ ಮತ್ತನು ಹೇಳವ ಹೇಳು ಹೇಳು. ನೋಡು ಅದೇನೋ ಡ್ರೆಸ್ ಕೇಳ್ತಿದ್ದಲ್ಲ, ಹಾಸ್ಪಿಟ್ಲಿಂದ ಬರಾಗ ಡ್ರೆಸ್ ತಗೊಟ್ಟನು. ಹೇಳು ಮ್ಯಾಕೆ
ಅಪ್ಪನಿಂದ ಅಮ್ಮ ಅಂತ ನಿನ್ನ ಕಾಲು ಕಟ್ಕೊತೀನಿ, ನನಗಂತೂ ಯಾವ ಏನು ಬೇಡ ನನಗೆ. ಅಪ್ಪ ನಿಂದ ಅಮ್ಮ ಅಂತೀನಿ ಕಣಪ್ಪ, ನನ್ನ ನನ್ನ ಪಾಡು ನಾನು ಬಿಟ್ಬಿಡು, ನಾನು ಹಾಸ್ಪಿಟ್ಲಿಗೆ ಮಾತ್ರ ಬರೀಕಿಲ್ಲ.
ಹೇಳು ಮ್ಯಾಕೆ. ಓ ಒಂದು ಸಜ್ಜಂದ ಎರಡು ಸಜ್ಜಂದ ಅದು ಏನಂಗೆ ಮಕ್ಳು ಆಟ ಮಾಡೋದು ಹಿಂಗೆ? ಏನು ಬುದ್ಧಿ ಬೇಡವಾ ನಿಮಗೆ? ಓ ನಮ್ಮ ಯಾಕೆ ಅಯ್ಯೋ ಅಪ್ಪ ಅನ್ಸಿರಿ, ವಾದಾರಿಂದ ಹೊಲ್ತಕ್ಕೋ ಕೆಲಸ ಮಾಡ್ಬಿಟ್ಟು ಸಾಕಾಗಿ ಬೇಕಾಗಿ ಬಂದೀವಿ ನೀವು ಮನೆಗೆ. ಈ ಹುಷಾರ್ ತಪ್ಪು ಮಾಡ್ಕೊಳಲ್ಲ ನಡಿ ಹಾಸ್ಪಿಟ್ಲಿಗೆ ಅಂದರೆ ಹಿಂಗೆ ಹೊಟ್ಟೆ ಉರಿಸ್ತೀರ ಸರಿಯವ ನೀನು? ನಿನ್ನ ಮೇಲೆ ಪ್ರಾಣ ಮಡಿಕೊಂಡು ಕುಂತೀವಿ ನಾನು, ಅರ್ಥ ಮಾಡ್ಕೋಬೇಕು ಅಲ್ವಾ ನೀನು? ಹೇಳು ಮ್ಯಾಕೆ ನೀನು.
ನಾನು ಬರ್ತೀನಿ ನಡಿಯಪ್ಪ ನೀನು, ನಾನು ಬರ್ತೀನಿ ನಡಿ. ನಾನು ಯಾಕಪ್ಪ ಅರ್ಥ ಮಾಡ್ಕೊತಿಲ್ಲ ನೀನು? ನನಗೆ ಹಾಸ್ಪಿಟ್ಲ್ ನಾನು ಒಯ್ಕಿಲ್ಲ ಅಂತಂದ್ರು ಹೇಳಿದ ಮಾತನ್ನೇ ಕೇಳಕ್ಕಿವಲ್ಲ ನೀವು. ನಾನು ಇರ್ನೇ ಬೇಡ್ದು, ನಾನು ಏನೋ ಮಾಡ್ಕೊಂಡು ಸತ್ತೋಗ್ಬಿಡ್ಬೇಕು, ಹಾಗೆ ನಿಮ್ಗೆ ನೆಮ್ಮದಿ ಸಿಗ್ತದೆ. ನನ್ನಿಂದ ಯಾರಿಗೂ ನೆಮ್ಮದಿ ಇಲ್ಲ, ನನ್ನ ನಾನು ಬದುಕಕ್ಕೂ ಇಲ್ಲ, ನಾನು ಏನಾದ್ರು ಮಾಡ್ಕೊಂಡು ಸಾಯ್ತೀನಿ.
ಯಾಕೆ ಹಂಗೆ ಆಟ ಮಾಡ್ತಿದ್ದೀ ಸರಿ ನೀನು? ಹಾಸ್ಪಿಟ್ಲಿಗೆ ಹೋಗಿ ಏನು ರೋಗ ನಿನಗೆ ಅಂತ? ಹಾಂ ವಾಂತಿ ಮಾಡ್ಕೊಂಡು ಸುಸ್ತಾಗಿ ಬಿದ್ದೋಗಿದೆಯಲ್ಲ, ಹಾಸ್ಪಿಟ್ಲಿಗೆ ಹೋಗಿ ಏನಿಲ್ಲ ನಿನಗೆ? ನಾನು ಬಾಯಿ ಬಂದಾಗ ಮಾತಾಡ್ತೀನಿ ನಾನೀಗ. ಓ ಹೇಳು ಮ್ಯಾಕೆ, ನಾನೇನು ಹೋಗ್ಲಿ ಅಂದ್ಬಿಟ್ಟು ಪೂಜೆ ಮಾಡ್ರೆ ಹಿಂಗೆ ಆಡೋದ ನೀನು? ಹೇಳ್ಬೇಕು ಮಕ್ಕಳು ಹೇಳ್ದಷ್ಟ ಯಾಕೆ ಹೇಳೋರು ಅನ್ನೋದು ಕೇಳೋಂಥ ಪರಿಜ್ಞಾನ ಇಲ್ವಾ ನಿನಗೆ?
ಹೇಳೆ ಮ್ಯಾಕೆ ಎದ್ದಿ ಹೋಗ ಹಾಸ್ಪಿಟ್ಲಿಗೆ. ಅಲ್ಲ ಏನ್ ಹಿಂಗೆ ಏನ್ ಇವನೇ ಸರಿ, ಇವನು ಚೌವಲೆ ಆಡಿಸ್ತಾನೆ ಚೌವಲೆಯ, ಯಾಕೆ ಬರೋಕಿಲ್ಲ ಅಂದವಳು ಕೇಳಲ್ಲ ಅವಳನ್ನ. ಓ ಎದಳ್ಳೆ ಓಲೆ ಹೋಗಿ ಕಾಡ್ದು ಹೋಗಿ ತೋರ್ಸ್ಕೊ ಬರಾಗ ಹೋಗ ಹಾಸ್ಪಿಟ್ಲಿಗೆ. ಆಡುವ ಅವತಾರವ ಮನೆ ಕಂಡು ಓ ಹಂಗೆ ಹುಷಾರಾಗ್ಬಿಟ್ಟಾಳೇನೋ. ಕಸ್ಲ ಡಾಕ್ಟ್ರ ಇಲ್ಲಿಗೆ ಬಂದು ನೋಡ್ಕೊ ಹೋಲಿ.
ಇರು, ಇಲ್ಲಿಗೆ ಕರ್ಕೊಬತ್ತೀನಿ.
ಬೇಡಪ್ಪ, ನಡಿ ಹಾಸ್ಪಿಟ್ಲಿಗೆ ಹೋಗದ ನಡಿ, ಆಯ್ತು. ಇಲ್ಲಿಗೇನು ಬೇಡ ಡಾಕ್ಟ್ರು.
ಬರಬೇಕು ಮಕ್ಕಳು, ಎಷ್ಟು ಪೂಜೆ ಮಾಡೋದ ಕಣೆ, ಏನು ಎಳೆ ಮಗುವ ನೀನು, ಹಿಂಗೆ ಆಗ್ಬಿಟ್ರೆ ಹೆಂಗೆ ಮಾಡಬೇಕು? ಓ ನಗ್ನಗಿತ ಇಲ್ಲದೆ ಆಡ್ಕ ಎಷ್ಟು ಚೆನ್ನಾಗಿರ್ಬೇಕು, ಉಣ್ಕೊ ತಿನ್ಕೊಂಡು ಮಕನೂ ಡಲ್ಲಾಗಿ ಮಡಿಕೊಂಡು ಹೆಂಗಿರ್ತೀಯ ನೋಡು. ಎಷ್ಟು ಸತಿ ಹೇಳ್ಬೇಕು ನಿನ್ನ ನಗ್ನಗಿತ ಮನೇಲಿ ಇರ್ಲಿಲ್ಲ, ನನಗೆ ಬೇಜಾರಾಯ್ತದೆ ಕಣವ ಅಂತ ಅಷ್ಟು ಬಗ್ಗೆ ಹೇಳಿವಿನಿ. ಹಿಂಗೆ ನಿನ್ನ ಸಪ್ಪಗೆ ಹಿಂಗೆ ಮನೆ ಕಂಡ್ರೆ ನಂಗೆ ಅರ್ಧವ ಮನೆ ಲಕ್ಷ್ಮಿ ನೀನು ಎದಳ ಮ್ಯಾಕೆ.
ಅಯ್ಯೋ ಅಯ್ಯೋ ಲಕ್ಷ್ಮಿ ಲಕ್ಷ್ಮಿ ಕ್ವಾಣೆ ಲಕ್ಷ್ಮಿ ಕಲ ಚಂದಾಗಿ ಎಣ್ಣ ಅರ್ಧ ಹದ್ಗೆಡ್ಸಿರೋ ನೀನೇ ಕನ ಹಾಕು. ಕೈ ಕಾಸು ಕೊಟ್ಟಿ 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 ನೀನು ನಿನ್ನ ಬಾಯಲ್ಲಿ ಇಟ್ಟಾಕ ಅಂದರು.
ಅವ ಸುಮ್ಮನಿರವ, ನೀನೇನು ಹಿಂಗೆ ವಟ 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 ಅಂದಿಯವ ನೀನು ಎಷ್ಟೊತ್ನಲ್ವೇ? ಸುಮ್ಮನಿರು ನೀನು, ಸುಮ್ಮನಿರಕ್ಕಾಕಿಲ್ವಾ?
ಹ್ಞೂ ಇರ್ತೀನಿ ಕಣಪ್ಪ, ಸುಮ್ಮನೆ ಇರಕ್ಕಾಯ್ಕಿಲ್ವಾ, ಇರ್ತೀನಿ. ಏನಾರು ಮಾಡ್ಕೊ, ನಮಗೇನು ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ.
ಬಾಯಿ ಮುಚ್ಚ ಹೋಗವ ನೀನು, ನಾನು ಕರ್ಕೊ ಹೋಯ್ತೀನಿ, ಓಟ್ ಬರ್ತೀನಂತೆ. ನೀವೆಲ್ಲ ನೀವು ಹಂಗೆ, ಅವಳು ಹಂಗೆ, ಅವು ಹೆಣ್ಣು ಕಂಡ್ರೆ ಹಾಕಿಲ್ಲ ಹಂಗೆ ಹಂಗೆ ಅಡಿ ಅಡಿ ಹೆಣ್ಣು ಇಷ್ಟೊಂದು ಸತ್ತಪ್ಪಿರೋದು.
ಉಂಕಲ ಕಡಿ ಚುತ್ತೆ ಬಿತ್ತಿಕ್ಕೆ ಒಸಿಯಾ ಒಸಿಲ ನಿನ್ನ ಮಗಳು ಕಿರುಕುಳ ಕೊಡ್ತಾ ಇರೋದು ನಾವು. ಅವಳೇ ಒಂಚೂರು ನ್ಯಾಯವಾಗಿ ಮಾತಾಡಕ್ಕಿಲ್ಲ ಏನಿಲ್ಲ. ನಾವೇನು ಮಾಡಕ್ಕೆ ಹೋಗಿದ್ದೋ ಅವಳಿಗೆ? ನಿನ್ನೆ ಕೇಳ್ಬೇಕು, ಕರಿಬೇಕು, ನ್ಯಾಯ ಹೇಳಕ್ಕೆ ಚೆನ್ನಾಗಿ ನ್ಯಾಯ ಹೇಳ್ತೀಯ. ಮಾತಾಡೋದು ನೋಡಿ ಮಾತಾಡೋದ ಎಷ್ಟು ಮಟ್ಟು ಕೇಳ್ತೀಯ.
ಹೇಳು ಮಗ ನೋಡುತ್ತಾನು, ಏ ಇವ್ರ ಕೈಲೆಲ್ಲ ಬಯಸ್ಕೋಬೇಕ ನಾನು? ಎದಳು ನೀನು ಹಿಂಗೆ ಆಟ ಮಾಡ್ಕೊಂಡು ಕೂತ್ಕೊಂಡ್ರೆ ನಂಗೆ ಬೇಜಾರು ಕಣ ಮಾತಾಗೆ, ನಮ್ಗಳ ನಿಮ್ದಿಲ್ದಂಗೆ ಮಾಡ್ತಿದ್ದೀರಿ ನೀವು. ಹೇಳು ಮ್ಯಾಕೆ, ಸುಸ್ತಾಗದೆ ಒಂದು ಗ್ಲುಕೋಸ್ ಗಿಲ್ಕೋಸ್ ಹಾಕ್ಸಿದ್ರು ಸರಿ ಆಯ್ತದೆ, ತಲೆ ಕೆಡ್ಸ್ಕೊಬೇಡ. ಹೇಳವ ಮ್ಯಾಕೆ,
ಹ್ಞೂ ಸರಿ ಬರ್ತೀನಿ ನಡಿ ನೀನು, ಎದಳ್ತೀನಿ ಈಗ.
ಹೇಳು ಹೇಳೀಗ ಎದಳವ.
ಕ್ವಾಣೆ ಬುದ್ಧಿ ಕಲ್ತವಳೆ, ಕ್ವಾಣೆ ಬುದ್ಧಿಯ. ಸೇಮ್ಗೆ ಮಗಳು ಹುಡ್ಸಿನಿ ಅಂತ ಆಡ್ತಾನೆ. ಆಡು ಆಡು, ಗೊತ್ತಾಯ್ತದ ನಿನ್ಗೆ ಒಂದಲ್ಲ ಒಂದು ದಿವಸವ. ನಮ್ಮ ಹೋಗ್ನು ನಾನು ಹೇಳ್ತೀನಿ ಯಾಕೆ ಹೇಳ್ತಿದ್ರು ಅಂದ್ಬಿಟ್ಟು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.